ನಿಂಬೆಹಣ್ಣಿನ ಮೇಲೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಹಾಕಿ ನೋಡಿ, ಆಮೇಲೆ ನಿಮ್ಮ ದೊಡ್ಡ ಕೆಲಸ ನಿಮಿಷದಲ್ಲಿ ಮುಗಿಯುತ್ತೆ. ಇದು ಒಂದು ಕೆಲಸಕ್ಕಲ್ಲ, ನಿಮ್ಮ 100 ಕೆಲಸಕ್ಕೆ ಬರುತ್ತೆ. ನಮಸ್ತೆ, Vibinna Salahegalu ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ನಿಂಬೆಹಣ್ಣಿಗೆ ಕೋಲ್ಗೇಟ್ ಪೇಸ್ಟ್ನ ಹಾಕಿ ಯಾವ ರೀತಿ ನಾವು ಕ್ಲೀನಿಂಗ್ ಕೆಲಸಗಳನ್ನ ಮುಗಿಸ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ. ಅರ್ಧ ಹೋಳು ನಿಂಬೆಹಣ್ಣು ಚೂರೇ ಚೂರು ಪೇಸ್ಟ್ ಸಾಕು, ನಿಮ್ಮ ಗ್ಯಾಸ್ ಸ್ಟವ್ನ ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಗ್ಯಾಸ್ ಸ್ಟವ್ ಹಿಂದೆ ಇರುವ ಟೈಲ್ಸ್ನ ಕೂಡ ಇದರಲ್ಲಿ ನಿಮಿಷದಲ್ಲಿ ಕ್ಲೀನ್ ಮಾಡ್ಕೊಳ್ಬೋದು. ಇದು ತುಂಬಾ ನಿಮಗೆ ಉಪಯೋಗಕ್ಕೆ ಬರುತ್ತೆ. ನೀವು ಅಂದ್ಕೊಳ್ಬೋದು ಏನಿದು ಸಿಂಪಲ್ ಆಗಿರುವಂಥ ಟಿಪ್ಸ್ ಅಂತ, ಆದರೆ ನಿಮ್ಮ ಗ್ಯಾಸ್ ಸ್ಟವ್ನಲ್ಲಿ ತುಂಬಾ ಎಣ್ಣೆ ಜಿಡ್ಡಿರುತ್ತೆ ಅಲ್ವಾ, ಹಾಗೆಯೇ ತುಂಬಾ ಕೊಳೆ ಕೂಡ ಕೂತಿರುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಮಗೆ ತುಂಬಾ ಶ್ರಮದ ಅವಶ್ಯಕತೆ ಇರುತ್ತೆ. ಆದರೆ ಬರೀ ಇಷ್ಟನ್ನು ಮಾಡಿ, ಬರೀ ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಳ್ಳಿ. ಆಮೇಲೆ ಈ ಪೇಸ್ಟ್ ಹಾಗೂ ನಿಂಬೆಹಣ್ಣಿನಿಂದ ಈ ರೀತಿಯಾಗಿ ಉಜ್ಕೊಳ್ಳಿ. ಉಜ್ಜಿ ಸುಮಾರು ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಬಿಡಿ. ಗ್ಯಾಸ್ ಸ್ಟವ್ನಲ್ಲಿ ಒಳ್ಳೆ ಶೈನಿಂಗ್ ಕೂಡ ಬರುತ್ತೆ ಇದರಿಂದ. ಹಾಗೆಯೇ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಗ್ಯಾಸ್ ಹಿಂದೆ ಇರುವಂಥ ಟೈಲ್ಸಲ್ಲೂ ಅಷ್ಟೇ, ಹಾಗೆ ಸ್ವಿಚ್ ಬೋರ್ಡ್ಗಳಲ್ಲೆಲ್ಲ ಎಣ್ಣೆ ಜಿಡ್ಡು ಕೂತಿರುತ್ತಲ್ಲ, ಅದಕ್ಕೂ ಕೂಡ ಈ ನಿಂಬೆಹಣ್ಣಿನಿಂದ ಉಜ್ಜಿದ್ರೆ ಸಾಕು, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದನ್ನು ಕೂಡ ಹಾಗೇನೆ ಸ್ವಲ್ಪ ಹೊತ್ತು ಉಜ್ಜಿ ಹಾಗೇನೆ ಬಿಟ್ಬಿಡಿ. ಆಮೇಲೆ ನಾವು ಒಂದು ಸ್ಕ್ರಬ್ಬರ್ನ ತಗೊಂಡು ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡ್ ಅಥವಾ ವಿಮ್ ಸೋಪ್ನ ಏನಾದರೂ ಹಾಕ್ಕೊಳ್ಳಿ. ಆಮೇಲೆ ಅದರಿಂದ ಸ್ವಲ್ಪನೇ ಉಜ್ಜಿದ್ರೆ ಸಾಕು. ನೋಡಿ, ನಾನು ಜಾಸ್ತಿ ಏನು ಉಜ್ತಾ ಇಲ್ಲ, ಆಲ್ರೆಡಿ ಕ್ಲೀನ್ ಆಗಿರುತ್ತೆ. ಅದನ್ನು ನೀವು ಸೋಪಿಂದ ಕ್ಲೀನ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಅಷ್ಟೇ. ಹಬ್ಬದ ಸಮಯದಲ್ಲೆಲ್ಲ ನಾವು ಒಮ್ಮೆಲೆ ಕ್ಲೀನ್ ಮಾಡೋದಕ್ಕೆ ಹೋಗ್ತೀವಿ, ಆವಾಗ ತುಂಬಾ ಕಷ್ಟ ಆಗುತ್ತೆ. ಅದರ ಬದಲು ನೋಡಿ ಈ ರೀತಿ ಅವಾಗವಾಗ ನಾವು ಕ್ಲೀನ್ ಮಾಡ್ತಾನೆ ಇದ್ದರೆ ನೀಟಾಗೂ ಇರುತ್ತೆ. ನಮಗೆ ಹಬ್ಬದ ಸಮಯದಲ್ಲೆಲ್ಲ ಜಾಸ್ತಿ ಕ್ಲೀನ್ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಒಂದು ಬಟ್ಟೆನ ತಗೊಂಡು ನೀಟಾಗಿ ಒರೆಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನೋಡಿ ಎಷ್ಟು ಒಳ್ಳೆ ಶೈನಿಂಗ್ ಬಂದಿದೆ ಅಂತ ಗ್ಯಾಸ್ ಸ್ಟವ್ ಮೇಲೆ ನೀವೇ ನೋಡ್ಬೋದು. ಯಾಕಂದರೆ ಕೋಲ್ಗೇಟ್ ಪೇಸ್ಟ್ನ ಹಾಕಿರ್ತೀವಲ್ಲ, ಪೇಸ್ಟಿಂದ ಒಳ್ಳೆ ಶೈನಿಂಗ್ ಬರುತ್ತೆ. ಈ ರೀತಿಯ ಗ್ಯಾಸ್ ಸ್ಟವ್ ಆಗಿರಲಿ ಅಥವಾ ಸ್ಟೀಲ್ ಗ್ಯಾಸ್ ಸ್ಟವ್ ಆಗಿರಲಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಇದರಿಂದ. ಇನ್ನು ನಿಂಬೆಹಣ್ಣು ಮತ್ತು ಪೇಸ್ಟ್ನ ನೀವು ಬರೀ ಇಷ್ಟಕ್ಕಷ್ಟೇ ಅಲ್ಲ, ಇದರಿಂದ ನೀವು ಸಿಲ್ವರ್ ಆಭರಣಗಳು ಯಾವುದೆಲ್ಲ ಇರುತ್ತಲ್ಲ, ಗೆಜ್ಜೆ, ಕಾಲುಂಗ್ರ, ಹಾಗೆಯೇ ದೇವರ ಪೂಜಾ ಸಾಮಗ್ರಿಗಳನ್ನ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅಡುಗೆ ಮನೆಯ ಸ್ಟೀಲ್ ಸಿಂಕ್ನ ಕ್ಲೀನ್ ಮಾಡ್ಕೊಳ್ಬೋದು, ಟಾಯ್ಲೆಟಲ್ಲಿರುವಂಥ ಟೈಲ್ಸ್ನ ಕ್ಲೀನ್ ಮಾಡ್ಕೊಳ್ಬೋದು, ಟಾಯ್ಲೆಟ್ ಸಿಂಕ್ನ ಕ್ಲೀನ್ ಮಾಡ್ಕೊಳ್ಬೋದು, ಹಾಗೆಯೇ ವಾಷಿಂಗ್ ಮಿಷಿನ್ನ ಕೂಡ ಇದರಿಂದ ಕ್ಲೀನ್ ಮಾಡ್ಕೊಳ್ಬೋದು. ಹೇಗೆ ಅಂತ ಆಲ್ರೆಡಿ ವೀಡಿಯೋನ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂತ ಅಂದರೆ ಅದನ್ನು ಕೂಡ ನೋಡಿ. ತುಂಬಾ ಈಸಿಯಾಗಿ ಇದರಿಂದ ತುಂಬಾ ವಸ್ತುಗಳನ್ನ ಕ್ಲೀನ್ ಮಾಡ್ಕೊಳ್ಬೋದು. ಹಾಗೆಯೇ ಚಿನ್ನದ ಆಭರಣಗಳನ್ನ ಕೂಡ ಇದರಿಂದ ಕ್ಲೀನ್ ಮಾಡ್ಕೊಳ್ಬೋದು. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವಿನ್ನೂ Vibinna Salahegalu ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.